ಏನು ಕಮ್ಮಿ ಅಲ್ಲ ಇವರು. ಅಲ್ಲಿ ಸ್ವಾರ್ಗಣ್ಣ ಹಾಕೊಂಡು ಹೋಗಿ ಒಪ್ಪಿಸ್ತಾರೆ, ಇಲ್ಲಿ ತುಪ್ಪದ ಸ್ಪೂನಲ್ಲಿ ತುಪ್ಪ ತಿನ್ಸಿದ್ರು ಅಯ್ಯೋ ಹಂಗೆ ನೋಡ್ಕೊಳಿಕಿಲ್ಲ ಹಿಂಗೆ ನೋಡ್ಕೊಳಿಕಿಲ್ಲ ಅಂತ ಸ್ವಾರ್ಗಣ್ಣ ಹಾಕೊಂಡು ಹೋಗೋ ಅಪ್ಪನ ಮನೇಲಿ ಒಪ್ಪಿಸ್ತಾರೆ. ಕಮ್ಮಿ ಅನ್ಕೊಬೇಡ ಇವ್ರ.
ಕಾಯಿಸ್ಲೆ ಪಟಾಪಟ್ನೆ ಇನ್ನು ಹೊಲ್ತಕ್ಕೆ ಮಳೆ ನೀವು ಬರ್ತಾ ಇರ್ತದೆ, ಬರ್ತದೆ ಹೋಯ್ತದೆ, ಬರ್ತದೆ ಹೋಯ್ತದೆ.
ಕಾಯಿಸ್ತಾ ಇಲ್ವಾ?
ಮೊದಲು ಅಲ್ಲಿ ಸೌತೆ ಗಿಡ ಎಲ್ಲ ಕಿತ್ತಾಕೊಟ್ಟು ಬರಮ್ಮ. ನೆನೆ ಒಬ್ನೇ ಹೋಗಿ ಎಲ್ಲ ಒಂದು ಗದ್ದೆ ಕಿತ್ತಾಕೆ ನೀನು ಎಳ್ಕೊಂಡು ಹೋಗ್ಬೇಕಾಯ್ತು. ಏನೋ ವಾರದ ಬಗ್ತದ ಏನು ಸುಮ್ಮನೆ.
ಹಾ.
ಹ್ಞೂ ಮುಗಿ. ಹಾಂ, ನೀನು ಬಂದಿಯಾ? ಅಯ್ಯೋ, ನೀನು ಕಿತ್ತಿ ದಬಾಕದ್ ನಾನು ಕಣ್ಣ. ಇನ್ನೇನು ಸೌತೆಕಾಯಿ ಯಾರು ಕೀಳಕ್ ಬಂದಿಲ್ಲ, ಗಿಡನಾರ ಕಿತ್ತಾಕ ಕರ್ಕೊಂಡು ಹೋಗ್ತೀನಿ ಕಣವಳ. ನೀವು ಕಾರ್ಮೆಂಟ್ಗೆ ಹೋಗಿ. ಇನ್ನು ಒತ್ತರೆದ್ದಿ ಈಗ ಎಷ್ಟು ಟೈಮು? 7 ಗಂಟೆ ಆದರೂ ಇನ್ನೂ ನಿಮ್ಗೆ ಹಾಲೇ ಕೊಟ್ಟಿಲ್ಲ. ಇವಾಗ ಕಾಯಿಸ್ತಾವಳೆ. ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ಲಿಂದ ಕಮೆಂಟ್ ಮಾಡಿದ್ದಾರೆ, ಓದಿ ಅಂತ ಕಮೆಂಟ್ ಮಾಡಿದ್ದಾರೆ. ಸೂಪರ್ ಕೆಂಪಣ್ಣ, ನಿಮ್ಮ ಮಂಡ್ಯ ಭಾಷೆ ಕೇಳೋಕೆ ಚಂದ ಅಂತ ಅಂದ್ಬಿಟ್ಟು thank you, thank you brother. ಆಮೇಲೆ ಕನಕಪುರದಿಂದನೂ ಕಮೆಂಟ್ ಮಾಡಿದ್ದಾರೆ, ನಿಮಗೂ ಕೂಡ thanks. ಆಮೇಲೆ ಪ್ರತಿ ಎಲ್ಲ ಜಿಲ್ಲೆಯವ್ರಿಗೂ ಕೂಡ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಈಗ ಸೌತೆ ಗಿಡದ ಒಂದು ಗದ್ದೆ ನಿನ್ನೆ ಕಿತ್ತಾಕೇನೆ, ಇವತ್ತು ಕರ್ಕೊಂಡು ಹೋಗ್ಬೇಕು. ಹೊಲ ನೋಡ, ಎಷ್ಟು ತಿಂಗಳಾಗಿದೆ ಅದ್ಲೆ ಹೊಲ ನೋಡಿ?
ಅಯ್ಯೋ, ತಿಂಗಳಲ್ಲ, ಒಂದ್ 3 ವರ್ಷನೇ ಆಗಿದೆ ಅದನ್ನ ಹೊಲ ನೋಡಿ.
ಹಾಂ, 3 ವರ್ಷ, 3 ವರ್ಷ, 4 ವರ್ಷ.
4 ವರ್ಷ. ನಮ್ ಕಿಸು ಇದ್ರಲ್ಲಿ ಹೋಗಿದ್ದೆ ನಾವ್ ಹೊಲಕ್ಕೆ.
ಓಯ್ ಗುಬ್ಬಾಲ್ ಹೂ ಕುಯ್ಯಕ್ಕೆ ಬಂದಿರ್ನಿಲ್ವೇನೋ ಅದು ಯಾವಾಗಲೇ?
ಹಾ, ಈಗಲ್ಲ, ಆಗ.
ಈಗ ಆಗ ನೋಡಿ, 4 ವರ್ಷದಿಂದ ಮನೇಲೆ ಹೆಂಗೆ ಮನೇಲೆ ಮಡಿಕೊಂಡು ಸಾಕ್ತಾ ಇರೋದು ಹಂಗೆ.
ಅದಕ್ಕೆ ಹೇಳ್ತಾವ್ನಿ, ನಮ್ ಕಿಸು ಇದ್ರಲ್ಲಿ ಹೋಗಿದ್ದು, ಅದೇ ಊರಿಗೆ ಬಿಟ್ಟಿದ್ವಲ್ಲ,
ಹಾಂ, ಓಯ್ ಗೂಬೆ, ಈಗ ಎರೆ ಹೊಲ್ತ ಹೂ ಕುಯ್ಯಕ್ಕೆ ಕರ್ಕೊಂಡು ಹೋಗಿರ್ನಿಲ್ವ ಒಂದೆರಡು ದಿನ?
ಇಲ್ಲಿ ಮೇಲೆ.
ಅವರೆಕಾಯಿ ಊರಕ್ಕೆ ಕರ್ಕೊಂಡು ಹೋಗಿರ್ನಿಲ್ವಾ?
ಹಾ, ಅಲ್ಲಾಕಿದ್ಯಾ?
ಹಾಂ, ಅಲ್ಲೇ 4 ವರ್ಷ ಆಗೋಯ್ತಾ?
ಅವ್ರೆ ಗಿಡದವ್ ಹಾಕಿದ್ಯಾ?
ಹಾಂ,
ಇಲ್ಲಿ ತಾನೇ ಇದ್ರತಾವು ಹಾಲದ್ ಬರ್ತಾ ತಾನೆ ನೀನ್ ಹಾಕಿರೋದು.
ನಮ್ಮ ಹೊಲಗಳ ಹೆಸ್ರೇ ಗೊತ್ತಿಲ್ಲ, ಯಾವ್ಯಾವ ಹೊಲದ ಹೆಸರು ಗೊತ್ತಿಲ್ಲ.
ಇಲ್ಲಿ ಅಲ್ಲಾಕಿದ್ಯಾ?
ಹಾಂ
ಅಂದ್ರೆ ಸೌತೆಕಾಯಿಗೆ ಹಾಕಿದ್ಮೇಲೆ ಹೋಗಿಲ್ಲ ನಾನು.
ಹಾಂ ಹಾಂ
ಮುಂಚೆ ಹೂವ ಅವರೆಕಾಯಿ ಕೀಳಕ್ ಹೋಗಿದೆ.
ಹಾಂ ಹಾಂ, ನೋಡಿ ಹೆಂಗೆ ಸಾಕ್ತಾ ಇರ್ಬೋದು ಹಳ್ಳಿಲಿ ಆದ್ರೂ ಎಲ್ಲನ ಹೊರ್ಗಡೆ ವ್ಯವಹಾರ ಮಾಡ್ಕೊಂಡು ನಾನು.
ಹ್ಮ್. ಎಷ್ಟು 4 ವರ್ಷ ಆಗಿಲ್ಲ.
ಹಾಂ, ಹೆಂಗೆ ಸಾಕ್ತದ ಹೊಲ್ತ ಕರ್ಕೊಂಡು ಹೋಗ್ದಯ್ಯ, ಹೊಲ್ತಾವ್ ಸಾಕ್ತಾರ ಮನೇಲಿ ಕೋಣೆ ಒಳಗೆ.
ಇವು ಸಾಕ್ತಾ ಇಲ್ವಾ ನಾನು?
ಅಯ್ಯೋ, ಅದಕ್ಕೂ 16-20 ಮಾತು ಬರೀ ಅದು ಕೋಣೆ ಒಳಗೆ ಅದು ಮಾಡಕ್ಕೂ 16-20 ಮಾತು.
ಇವ ಅಲ್ಲ, ಇವು ಸಾಕ್ತಾ ಇಲ್ವಾ ಗದ್ದೆಲ್ ಮೇಯದ? ಅಯ್ಯಯ್ಯೋ,
ಹಾಂ, ನಾನು ದಬ್ಬ ಹಾಕ್ಬಿಡ್ತೀನಿ, ಅದು ತಕಬಾ ಇದು ತಕಬಾ, ಅದು ಕೊಡ್ಸು ಇದು ಕೊಡ್ಸು ಅಂತ. ಹೊಲ್ತಕ್ ಬಂದು ಗೇಮೆ ಅಂತ ಮಾಡಿಕ್ಕಿಲ್ಲ.
ಗಿಡಕ್ಕೆ ಕಟ್ಟೋಗಿತ್ತಲ್ಲ, ಅದ್ಯಾವತ್ತ
ಯಾವಾಗ ಯಾವತ್ತ?
ನಾವು ಕುಯ್ಯಕ್ ಹೋಗಿದ್ವಲ್ಲ.
ಅದ್ಯಾವತ್ತ ಅಮ್ಮನ್ ಕರ್ಕೊ ಹೋಗಿದ್ದಲ್ಲ, ಕರ್ಕೊ ಹೋಗಿದ್ದಲ್ಲ.
ಹಾಂ, ನೀನು ಬಂದಿದ್ದ?
ಹ್ಮ್.
ಹೊಟ್ಟೆ ಹಸಿತದೆ, ಹೊಟ್ಟೆ ಹಸಿತದೆ, ನಡೀರಿ ಅಟ್ಟಿಗೆ ಅಂತಿದ್ನಲ್ಲ.
ನೀನೇನು ಕಡ್ದು ದಬ್ಬಾಕ್ತೆ? ಅವಳು ಕಡ್ದು ದಬ್ಬಾಕದೆ ಜೋರು, ಇನ್ನು ನೀನೇನಪ್ಪ ಕಡ್ದು ದಬ್ಬಾಕ್ತೆ?
ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡೇ ಇಲ್ಲ ನಾವು, ಎಲ್ಲ ನಿಮ್ ನೀನೇ ಮಾಡಿರೋನು.
ಆ ಅಲ್ಲ, ಕಳೆ ಯಾವುದು ಬೆಳೆ ಯಾವುದು ಅಂತ ಗೊತ್ತಿಲ್ಲ. ಹಾಂ, ಅಲ್ಲ, ಕಾಡು ಜಾವನದ ಗಿಡ ಯಾವುದು, ನಾವು ಇಟ್ಟಿರೋ ಹೂವಿನ ಗಿಡ ಯಾವುದು ಅಂತಲೇ ಗೊತ್ತಿಲ್ಲ.
ಅಯ್ಯೋ,
ಆವತ್ತೊಂದಿನ ಹೂವಿನ ಪೇರ್ನ ಕಿತ್ತಾಕ್ತಾ ಇದ್ಲು, ಕಳೆ ಕಿತ್ತಾಕ್ಲೆ ಅಂತ ಅಂದರೆ.
ಯಾವತ್ತಪ್ಪ, ಯಾವತ್ತು ಇಂಥ ದಿವಸ ಅಂತ ತೋರು
ಹಾಂ ಹಾಂ ಹ್ಞೂ, ತೋರ್ತಾರೆ ನಿನಗೆ ಅಲ್ಲಿ ವಿಡಿಯೋ ಮಾಡ್ಕೊಂಡು ಮಡಿಕಂತಿದ್ನ ತೋರಕ್ಕೆ ನಿನಗೆ.
ತೋರ್ಬೇಕು, ಮಡಿಕೋಬೇಕು.
ಹಾಂ, ಅದೇ ಸುಮ್ಮನೆ ಬಾಯಿ ಕಟ್ಟೋದು, ಹೇಳ್ಬಿಡ್ತಾನಲ್ಲ ವಿಡಿಯೋದಲ್ಲಿ ಅಂತ.
ಬಾಯಿಗೆ ಏನು ತಿಂತಿಲ್ಲ ನಂದು.
ಹಾಂ, ನಾಲ್ಕು ಹೂವಿನ ಗಿಡನ ಕಿತ್ತಾಕ್ಬಿಟ್ಟಿದ್ಲು, ಕಳೆ ಕಿತ್ತಾಕ್ಲಿ ಅಂತ ಅಂದ್ರೆ. ಹಾಂ
ಅಪ್ಪನೇ ಹೋಗಿಲ್ಲ ಕಳೆ ಕಿತ್ತಾಕಕ್ಕೆ.
ಹಾಂ.
ನಜ ಬಿಡ, ನಾನು ಬರ್ತೀನಿ ಸಣ್ಣ ಕಡೆ.
ಅಯ್ಯೋ, ಸೌತೆಕಾಯಿ ಕೀಳಕ್ ಬಂದಿದ್ದಲ್ಲಪ್ಪ, ಅಲ್ಲೇ ಪಟಿನೊಳಗೆಲ್ಲ ಬಿದ್ಕ ಬಿದ್ಕಂದೆ. ಈಗ ಸೌತೆ ಗಿಡ ಕಿತ್ತಾಕಕ್ಕೆ ಏನು ಇಲ್ಲ, ಸೂಟ್ ಆಯ್ತಿದೆ ಬೇಕಾರೆ. ಆಗಾರ ಸೌತೆಕಾಯಿ ಕೀಳು ಅಂತಂದ್ರೆ ಬಲ್ತಿರವ ಯಾವ ಚೋಟು ಪಟೇಲ್ ಹಂಗೆ ಕಿತ್ತಾಕ್ತಿದೆ. ಏಯ್ ಮುಚ್ಚ ಬಾಯಿ. ಹಾ, ಏನ್ ಕೈಲಿ ರಸ್ಕ್ ಇರ್ಬೇಕು, ಬೆಡ್ ಇರ್ಬೇಕು, ಕಾಪಿ ಇರ್ಬೇಕು, ಒತ್ತರ ಎದ್ದೇಟ್ಕೆಯ.
ನಾಳೆ ಇಷ್ಟ್ ತಿಂದವನೆ, ಬಿಸ್ಕೆಟ್ ತಿನ್ನೋನೆ.
ಹಾ, 5:30ಗೆ ಹೇಳ್ತಾನೆ ಏನೋ ದಬಾಕ ನಂಗೆ.
ಅಯ್ಯೋ, ನಮ್ಗಾರ ನಿದ್ದೆ ಕೊಟ್ಟನಾ?
ಹಾ ಹಾ, ನಾವು ಮನಿಕಂದ್ರೆ ಸಾಕಲ್ಲಪ್ಪ, ಹೇಳೋರು ಯಾರು ಅನ್ನಿಸ್ತದೆ.
ನಮ್ಗಾರ
5:30ಗೆ ಹೇಳ್ತಾನೆ, 5:30ಗೆ.
ಏನ್ ಕೊಟ್ಟು ಹೊಟ್ಟೆ ಕೊಟ್ಟು ಬಾ.
ಅದೇ ನಿನ್ನಂಗೆ. ಹಾ, ಅಕ್ಕಿ ಅಕ್ಕಿ ಈ ಸಲ ಸ್ಟಾಕ್ ಆಗೋಗವೆ ನಮ್ಮ ಮಟಿಲೆ. ಈ ಸಲ 50 ಕೆಜಿ ಕೊಟ್ರು, ಹೋದ್ ಸಲ 50 ಕೆಜಿ ಕೊಟ್ರು, ಅದಕ್ಕೆ ಮೊದಲು 70 ಕೆಜಿ ಕೊಟ್ರು, ಅದಕ್ಕೆ ಮೊದಲು ಹಳೆ ಬಿದ್ದವು. ಇದೊಂದೇ ಒಂದು ರಾಗಿದು, ಇನ್ನು ಮಿಕ್ತವೆಲ್ಲ ಅಕ್ಕಿನೆಯ. 1 2 3 4 5 ಮೂಟೆ, 5 ಮೂಟೆನೂ ಸೊಸೈಟಿ ಅಕ್ಕಿನೆಯ.
ಐದು ಮೂಟೆನು.
ಅದು ನಮ್ಮ ಮಟಿಯಕ್ಕೆ ಗಂಟ್ಲಿನ ಕೆಳಿ ಕಿಳಿಕಿಲ್ಲ, ಇಲ್ಲಿ ಇದು ತಗೊಬರ್ಬೇಕು ನಾನು, ಸಣ್ಣ ಅಕ್ಕಿ ಬೇರೆಯ.
ನನ್ಗೆ ನಾನ್ ತಿಂತೀನಿ ಸೊಸೈಟಿ ಅಕ್ಕಿಯ.
ಹಾಂ, ಮಾಡ್ಕ ತಿನ್ನು ಹಂಗಾರೆ ನೀನು.
ನಾನು ಒಬ್ಳಿಗೆ ಹೆಂಗ್ ಮಾಡ್ಕೊಳ್ಳದೆ?
ಒಂದೊಂದು ಸೇರು ಹಾಕಂದು, ಎರಡೆರಡು ಸೇರು ಹಾಕಂದು, ಹಾಂ, ಎರಡೆರಡು ಎರಡೆರಡು ಸೇರು ಹಾಕಂದು 5-6 ಟೈಮ್ ತಿನ್ಲೆ ಖಾಲಿ ಮಾಡ್ಲೇ.
ಯಾ ಹಂಗೆಂಗಾದದು? ನಾನು ಒಬ್ಳೆ ತಿನ್ಗಿನ ತಿಂತಿಲ್ಲ. ಇಲ್ಲ, ಹಂಗಾಗಲ್ಲ, ಹಂಗಾಗಲ್ಲ.
ಅಕ್ಕಿ ಬೇಕನಾ? ಗ್ಯಾಸ್ ಖಾಲಿ ಆದ್ರೆ ಬೇಕಾದ್ರೆ ನಾನು ಬೇರೆ ತಗೊಬತ್ತೀನಿ.
ಈಗ ಎಷ್ಟು ತಿನ್ಬೋದು ಅಷ್ಟೇ ತಿನ್ನಕ್ಕಾಗೋದು.
ತಿನ್ನು ಆಯ್ತು. ಈ ಗಂಡನ ಮನೇಲಿ ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತಂದ್ರೆ ನಿಮ್ಮ ಅಟಿಯರು ಆಮೇಕೆ ನಿಮ್ಮ ಅಪ್ಪರಟಿಯರು ಚೆನ್ನಾಗಿ ನೋಡ್ಕೊತಾ ಇಲ್ಲ, ನಮ್ಮ ಹೆಣ್ಣು ಸಣ್ಣ ಆಗ್ಬಿಟ್ಟದೆ ಅಂತಂದ್ರೆ.
ಹಾ, ಅದಕ್ಕೆ ಏನಂದರು? ನಾನು ಸಣ್ಣ ಆಗ್ಬಿಟ್ಟಿದ್ದಾನ.
ಅದಕ್ಕೆ ತಿನ್ನು, ಚೆನ್ನಾಗಿ ತಿನ್ನು. 2 ಕ್ವಿಂಟಲ್ ಅಕ್ಕಿ ಬೇಕನಾ? 5-6 ಸಲ ಮಾಡ್ಕ ಮಾಡ್ಕ ತಿನ್ನು.
ನಾನು ಎಲ್ಕ ಮಾಡ್ತೀನಿ ಮಾಡಿದ್ರೆ ಮನೆ ಜನಕ್ಕೆ.
ನನಗೆ ಬೇರೆ ಮಾಡು, ಸಣ್ಣಕ್ಕಿ ಏನ ಮಾಡು.
ಇಲ್ಲ ಇಲ್ಲ, ಹಂಗಿಲ್ಲ.
ನಾವು ಸಣ್ಣಕ್ಕಿನ ಬೆಳೆದಿ ಬೆಳೆದಿ ಅವಾಗಿನಿಂದ ಅಭ್ಯಾಸ ಆಗಿ ಸಣ್ಣಕ್ಕೆ ಪಟ ಆಗ್ಬಿಟ್ಟಿಬೇಕನ.
ನಾವು ಮಾತ್ರ ಸೊಸೈಟಿ ಅಕ್ಕಿನೇ ತಿನ್ನೋದು.
ನಿನಗೆ ಮಾಡ್ಕೋ.
ನಾವು ಹುಟ್ಟುತ್ತವಿಂದಲೂ ಅದೇ.
ಇನ್ನೊಂದು 50 ಕೆಜಿ ದಪ್ಪ ಆಗು. ಈಗ 26 ಕೆಜಿ ಇದೆ, 76 ಕೆಜಿ ಆಗಿದೆಯಲ್ಲ, ಇನ್ನೊಂದು 50 ಕೆಜಿ ದಪ್ಪ ಆಗು.
ಅಯ್ಯೋ, 50 ಕೆಜಿ ಮೇಲೆ ಬಂದ್ಬಿಟ್ರೆ ಹಾ ಹೇಳ್ತೀನಿ, ನೀನ್ ಹೇಳ್ದಂಗೆ ಕೇಳ್ತೀನಿ, ನೀನ್ ಹೇಳ್ದಂಗೆ ಕೇಳ್ತೀನಿ.
ಹಾಂ ಹಾಂ, ಅಯ್ಯೋ ಬಂದ್ಬಿಟ್ರೆ ಹ್ಞೂ ನಿಮ್ಮ ಅಪ್ಪನ ಮನೆಗೆ ಹೊಂಟೈತಿದೆ. ಹಾಂ, ನಿಮ್ಮ ಅಪ್ಪನ ಮನೆಗೆ ಹೊಂಟೈತಿದೆ 50 ಕೆಜಿ ಮೇಲೆ.
45 ಕೆಜಿ ಅಷ್ಟೇ ಇರೋದು ನೀನು.
ಲೋಯ್, ನಿಮ್ಮ ಅಪ್ಪ ರೇಟಿಲ್ ನಿನ್ನ ಹಿಂಗೆ ಸಾಕಿದ್ರ ಅಷ್ಟು ಹೇಳು, ಇಷ್ಟಪ್ಪ ಮಾಡಿದ್ರ ನಾನಲ್ವಾ ಸಾಕಿರೋನು?
ಹೆಂಗೆ? ಅವಾಗ ಏಜ್ ಹಂಗಿತ್ತು.
ಓ ಹೇಗಂಗಿತ್ತ?
ಹಾ, ಇಷ್ಟ್ ದಿನ ಗಂಟಿದ್ರೆ ಹಿಂಗಿರ್ತಿದ್ವಾ?
ಹ್ಞೂ, ಅಯ್ಯೋ ಅಯ್ಯೋ ಅಯ್ಯೋ.
ಇನ್ನೂ ದಪ್ಪಕ್ಕೆ ಇರುವಪ್ಪ. ನಾ ಮದ್ವೆ ಆದಾಗ ಎಷ್ಟು ವರ್ಷ ಹೇಳು ನೀನು?
ಲ ಎಲ್ಲರೂ ಅಷ್ಟೇಯ, ಎಲ್ಲ ಹಂಚಿ ಕಡ್ಡಿ ಇದ್ದಂಗೆ ಇರ್ತಾರೆ ಹಿಂಗೆ.
ಮದ್ವೆ ಆದ್ಮೇಲೆ ದಪ್ಪ ಆಯ್ತಾರೆ.
ಹೇಳೋದು ಕೇಳೋ, ಎಲ್ಲ ಮದುವೆಗೆ ಮುಂಚೆ ಹಿಂಗೆ ಇರೋದು, ಆಮೇಕೆ ಅವ್ರ ಗಂಡರು ಹಂಗೆ ಸಾಕೋದು, ಹೆಂಗೆ ಹಿಂಗೆ ಹಿಂಗೆ ಸಾಕೋದು ಹಿಂಗೆ.
ಅಯ್ಯೇ, ಒಂದ್ ಹುಟ್ಟಿದ್ಮೇಲೆ ಅವರೇ ದಪ್ಪ ಆಯ್ತಾರೆ ಕಣ.
ಹಾಂ ಹಾಂ ಕಣ, ಅಂಥದ್ರಲ್ಲೂ ಹಂಗೆ ನೋಡ್ಕೊಳಿಕ್ಕಿಲ್ಲ ಹಿಂಗೆ ನೋಡಿಕ್ಕಿಲ್ಲ ಅಂತ ಸ್ವಾರ್ಗಣ್ಣ ಹಾಕಂಡ್ ಬೇರೆ ಹೋಗಿ ಒಪ್ಸೋದು ಅಲ್ಲಿ.
ನೀನೇ
ಎಷ್ಟೋ ಎಲ್ಲ ಅವರೇ ಸುಮಾರು ಜನ ಅವರೇ, ಏನು ಕಮ್ಮಿ ಇಲ್ಲ ಇವರು. ಅಲ್ಲಿ ಸ್ವಾರ್ಗಣ್ಣ ಹಾಕೊಂಡು ಹೋಗಿ ಒಪ್ಪಿಸ್ತಾರೆ, ಇಲ್ಲಿ ತುಪ್ಪದ ಸ್ಪೂನಲ್ಲಿ ತುಪ್ಪ ತಿನ್ಸಿದ್ರುವೆ ಅಯ್ಯೋ ಹಂಗೆ ನೋಡ್ಕೊಳಿಕ್ಕಿಲ್ಲ ಹಿಂಗೆ ನೋಡ್ಕೊಳಿಕ್ಕಿಲ್ಲ ಅಂತ ಸ್ವಾರ್ಗಣ್ಣ ಹಾಕೊಂಡು ಹೋಗೋ ಅಪ್ಪನ ಮನೇಲಿ ಒಪ್ಪಿಸ್ತಾರೆ. ಕಮ್ಮಿ ಅನ್ಕೊಬೇಡ ಇವ್ರ. ಹಾಂ, ಹೆಂಗೆ ನೋಡ್ಕಂದ್ರುವೆ, ಎಷ್ಟು ಕಷ್ಟಪಟ್ಟು ನೋಡ್ಕಂದ್ರುವೆ.
ನೀನ್ ಹೇಳ್ದಂಗೆ ಅದೆಲ್ಲ ನನ್ಗೆ ಗೊತ್ತಿಲ್ಲ.
ಏನು ಗೊತ್ತಿಲ್ಲ?
ಬೆಳ್ಳಿ ಕಾಲ್ಗೆಜ್ಜೆ ತಕಬಾ.
ಬೆಳ್ಳಿದ ಮಂಡ್ಯಕ್ಕೆ ಹೋಗಿದ್ನಲ್ಲಿ ಅವತ್ತು, ಮೊನ್ನೆ ದಿನ ಯಾಕೆ ಹೋಗಿದ್ ನಾನು?
ಹ್ಮ್
ಅವು ಈ ಫೇಮಸ್ ಆಗಿರೋ ಜ್ಯುವೆಲ್ಲರಿ ಶಾಪ್ ಹೋಗ್ಬಿಟ್ಟು ಮಂಡ್ಯದಲ್ಲಿ ಕಾಲ್ಗೆ 15 ಗ್ರಾಮ್ ಹಾಕಿ ಅಂದೆ, ಅವ್ರು ಜಾಸ್ತಿ ಹಾಕ್ತೀನಿ ಅಂದರು.
ಹ್ಮ್ ಹ್ಮ್
ಕೈಗೆ 25 ಗ್ರಾಮ ಮಾಡ್ಸೀನಿ ಎರಡನುವೆ.
ಹ್ಮ್ ಹ್ಮ್
ಹ್ಞೂ, ಮಾಡಾಕ್ಬಿಟ್ಟು ಬಂದೀನಿ.
ಹ್ಮ್
ಚೀಟಿ ಅಲ್ಲಿ ಬೀರಲ್ಲಿ ಮಡಗಿರ್ಬೇಕು ನೋಡು.
ಹ್ಮ್. ಕತ್ಕೆ
ಕತ್ಗೆ ಅರ್ಧ ಕೆಜಿ.
ಮಂಗಲಿ ಚಣ ಅರ್ಧ ಕೆಜಿ ಸಾಕಾ?
ಹ್ಞೂ, ಸಾಕು ಬಿಡು ಅರ್ಧ ಕೆಜಿ.
ಹ್ಮ್
ಅದೇ ತೂಕ ಈಗಲೇ ನನಗೆ ಕೈ ಶಕ್ತಿ ಇಲ್ಲ, ಕಾಲು ಶಕ್ತಿ ಇಲ್ಲ ಅಂತ ಎಲ್ಲೇ, ಆಮೇಲೆ ಕತ್ತೆ ಶಕ್ತಿ ಇಲ್ಲ ಅಂದ್ಬಿಟ್ರೆ ನೀನು ಅದಕ್ಕೆ ಬರೀ.
ಹ್ಮ್ ಹ್ಮ್. ಹಂಗಾರೆ ಮಾಡಕ್ಕಿದೀಯ ಹಂಗಾರೆ ಮಂಗಲಿ ಚಣ?
ಹ್ಞೂ, ಅರ್ಧ ಕೆಜಿ, 25 ಗ್ರಾಮು, 15 ಗ್ರಾಮು ಎಲ್ಲ ಮಾಡಾಕಿನಿ.
ಹ್ಮ್ ಹ್ಮ್.
ಹಾಂ.
ನಿಜಲ್ವೇ?
ಹ್ಞೂ, ನಮ್ಮ ಅಯ್ಯ ಅವನು ಉಡ್ಬೇಕಾದ್ರೆ ಚಿನ್ನದ ಸ್ಪೂನ್ ಇಟ್ಕೊಬಿಟ್ಟಿದ್ನಂತೆ.
ಹ್ಮ್ ಹ್ಮ್
ಒಂದು 1150 ಎಕರೆ ಜಮೀನು ಇತ್ತಂತೆ ಒಂದು.
ಹ್ಮ್
ಆಮೇಕೆ ನಮ್ಮ ಅಪ್ಪನ ಕಾಲಕ್ಕೆ ಅದು ಡಬಲ್ ಮಾಡ್ಕಂದ್ರಂತೆ, 2000 3000 ಎಕರೆ ಮಾಡ್ಕಂದ್ರಂತೆ.
ಹ್ಮ್ ಹ್ಮ್
ಈಗ ನನ್ಗೊಂದು 50,000 ಎಕರೆ ಜಮೀನದಲ್ಲೇ ಎಲ್ಲ ಮೈನ್ ಮೈನ್ ರೋಡ್ ಪಕ್ಕದಲ್ಲೇ ಇರೋದು.
ಹ್ಮ್ ಹ್ಮ್
ಒಂದವು ಮಾರಾಕ್ಬಿಟ್ಟೆ ಒಂದು 25 ಕುಂಟೆಯ ಒಂದು 25 ಕೋಟಿಗೆ.
ಹ್ಮ್ ಹ್ಮ್
ಮೇಯ್ನು ಈಗ ರೋಡ್ ಹೊಸ ರೋಡ್ ಹೋಗಿತ್ತಲ್ಲ, ತಗೊಬಿಟ್ರು ನನಗೆ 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 ಅಂತ.
ಹ್ಮ್
ಅದಕ್ಕೆ ಅದೇ ದುಡ್ಡು ಹಂಗೆ ತಗೊಂಡೋಗ್ಬಿಟ್ಟು ಮಾಡಾಕ್ಬಿಟ್ಟು ಬಂದೀವಿ.
ಹ್ಮ್
ಆಮೇಲೆ ಕತ್ತು ಪತ್ತು ತೂಕ ಆಯ್ತದೆ, ಅರ್ಧ ಕೆಜಿ ಚಿನ್ನ ಹಾಕೊಂಡು ಹೋಗೋ ಕೈಕಿಲ್ಲ ಅಂತ ಎಲ್ಲರೂ ಬಿಳ್ಗಿಳ್ಸ್ಬಿಟ್ಟು ಹುಷಾರು.
ಹ್ಮ್ ಹ್ಮ್.
ಹಾಂ
ತಗೊಬಂದು ಕೊಡ್ತೀಯಲ್ಲ ಆವಾಗ ಹೇಳು. ಈಗ ನಾನು ನಂಬಿಕೆ ಇಲ್ಲ ನಿನ್ನ, ನಂಬಿಕೆ ಇಲ್ಲ ನಿನ್ನ.
ಹಾಂ ಹಾಂ. ಏ, ಚೀಟಿ ಬೀರಲ್ಲದೆ ಬೇಕಾದ್ರೆ ಹೋಗಿ ನೋಡು. ಹಾಂ
ಇಲ್ಲಿ ನಾನು 6 ತಿಂಗಳಾಯ್ತು ನನ್ನ ಕಾಲ್ ಗೆಜ್ಜೆ ತಂದು ಕೊಡು ಅಂದು.
ಹಾಂ
ಆ ನನ್ನ ಕಾಲ್ ಗೆಜ್ಜೆ ಅದು ಕಿತ್ತೋಗಿ 6 ತಿಂಗಳಾಯ್ತು.
ಹಾಂ. 6 ವರ್ಷ ಆದರೂ ತಂದು ಕೊಟ್ಟಿರಿಕಿಲ್ಲಪ್ಪ ಬೇರೆ ರೆಡಿಯರು, ಬೇರೆ ರೆಡಿಯರು 6 ವರ್ಷ ಆದರೂ ತಂದು ಕೊಟ್ಟಿರಿಕಿಲ್ಲ.
ಆ ಹ್ಮ್.
ಹಾಂ ಹಾಂ.
ನಮ್ಗೆ ಅಲ್ಲೇ ತಕೊಡ್ಬೇಕು, ಅವು ಕಿತ್ತೋದ್ವಾ ಅಲ್ಲೇ ತಕೊಡ್ಬೇಕು.
ನೀವು ಹೆಂಗೆ ಗೊತ್ತಾ, ಇವತ್ತು ಈಗ ಇವತ್ತು ತಂದು ಕೊಟ್ಟೆ ಅನ್ಕೋ, ಅಯ್ಯೋ ನನ್ನ ಗಂಡ ನನ್ನ ಪ್ರೀತಿಯಿಂದ ನೋಡ್ಕೊತಾನೆ ಕಣಪ್ಪ ಅಂತ ಅಂತೀರಿ.
ಹ್ಮ್.
ತಂದು ಕೊಡ್ತೀನಿ ಅಷ್ಟೇ, ತಕೋ ಆಲೆ ಮಾರನೇ ಹೊತ್ತಿಗೆ ಇನ್ನೊಂದು ಯಾವ್ದೋ ಖ್ಯಾತೆ ತೆಗಿಯೋದು.
ನಾವು ಕೇಳುತ್ತ ಅನ್ಕೊಂಡ್ರೆ ಯಾಕಂಗಡದು?
ಹಾಂ, ಅದೇಯ ಒಟ್ನಲ್ಲಿ ತಂದಿದ್ದಿನ ಎಳಿತಾ ಇರ್ಬೇಕು.
ಹ್ಮ್ ಹ್ಮ್
ದಿನ ತರಕಾರಿ ಹೆಂಗೆ ತತ್ತೀವಿ ಹಂಗೆ ನಿಮ್ಗೆ ಏನಾರು ಎಳಿತಾ ಇರಬೇಕು.
ಹ್ಮ್ ಹ್ಮ್
ಹೊಸ ಹೊಸ ಸೀರೆ ತರೋದು, ಬಟ್ಟೆ ತಗೊಡೋದು, ಚಿನ್ನ ತಗೊಡೋದು, ಬೆಳ್ಳಿ ತಗೊಡೋದು, ಹಿಂಗೆ ಎಳಿತಾ ಇದ್ರೆ ನೋಡಪ್ಪ, ಅಯ್ಯೋ ಗಂಡ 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 ನನ್ನ ಗಂಡ, ನನ್ನ ಗಂಡನ ಬಿಟ್ಮೇಲಲ್ಲ ಅಂತ ಅನ್ನೋದು.
ಹ್ಮ್. ತೆಗೆದ್ಕೊಡ್ಬೇಕು. ಈಗ ನಡಿ, ಈಗ ಶಾಪಿಂಗ್ ಮಾಡಮ್ಮ. ಈಗ <laughs> ಈಗ ನಡಿ ಶಾಪಿಂಗ್ ಮಾಡಮ್ಮ. ಇಬ್ರಿಗೂ ಶಾಪಿಂಗ್ ಮಾಡಮ್ಮ.
ಹ್ಞೂ ಹ್ಞೂ, ಶಾಪಿಂಗು.
ಕರೀನ್ಗೂ ಬೇಕು ಈಗ ಬಟ್ಟೆ. ಹ್ಮ್
ಹ್ಞೂ, ಅಲ್ಲಿ ಈಗ ಮರ ಎಲ್ಲ ಈಗ ಚಿಗುರ್ತಾವೆ ಅಲ್ವಾ ಮಳೆ ಊದ್ಬಿಟ್ಟು, ಅದಕ್ಕೆ ಮೊದಲು ಎಲ್ಲ ತರಗೆಲ್ಲ ಉದುರ್ಬಿಟ್ಟವೆ.
ಹ್ಮ್
ಒಂದು ಚೀಲಕ್ಕೆ ತುಂಬ್ಕೊಬತ್ತೀನಿ.
ಹ್ಮ್ ಹ್ಮ್.
ಶಾಪಿಂಗು ಯಾವ ಅಂಗಡಿಗೆ ಹೋಗೋದಾ?
ಯಾವ್ದಾರ ಅಂಗಡಿ ಕರ್ಕೋಗು.
ಓ, ಯಾವ್ದಾರ ಅಂಗಡಿಗೆ ಅಲ್ಲೇ ಪ್ರಮೋಷನ್ ವಿಡಿಯೋ ಮಾಡ್ಬಿಡೋದು ಹಂಗ್ರೆ.
ಹ್ಮ್ ಹ್ಮ್
ಅವರೊಂದು 10,000 ಕೊಟ್ಟಾರೇನೋ ತರಗ್ ಜೊತೆಗೆ, ತರಗೆ ಎಷ್ಟು ಬರ್ತದೆ ಅಷ್ಟು ಕಂಚ್ಬಿಡೋದ ಚಿನ್ನ ಬೆಳ್ಳಿ ತಗಂದು. ಹಾಂ,
ಹ್ಮ್.
ಬಿರ್ಬಿರ ತುಂಬ್ಕೊಂಡು ಅಡುಗೆ ಮಾಡೋಗೋ, ಅಲ್ಲಿ ಹೊಲ್ತಕ್ ಹೋಗ್ಬೇಕು ಅಂತ ಹೇಳಿಲ್ವ ನಾನು? ಸೌತೆ ಗಿಡ ಎಲ್ಲ ಕ್ಲೀನ್ ಮಾಡ್ಬೇಕು.
ಇವತ್ತು ಆಯ್ಕಿಲ್ಲ, ನಾನು ಬಟ್ಟೆ ಒಗಿಬೇಕು, ಅಡುಗೆ ಮಾಡ್ಬೇಕು, ಆಯ್ಕಿಲ್ಲ ಇವತ್ತು ನಾನು.
ಏನಾಯ್ಕಿಲ್ಲ ಬಟ್ಟೆಯ ಇನ್ನೊಂದಿನ ಒಕ್ಕಳ್ವೆ.
ಹ್ಮ್.
ಹ್ಞೂ, ಅಲ್ಲಿ ಸೌತೆ ಗಿಡ ಕೇಳ್ಬೇಕು, ಕ್ಲೀನ್ ಮಾಡ್ಬೇಕು, ಕಳೆ ಬಸ್ತಿ ಹೊಡಿಬೇಕು, ಮಳೆ ಅಂತದೆ.
ಏನಾರ ಒಂದೊಂದು ಹೇಳ್ತಾಳಲ್ಲ ಹೊಲ್ತಕ್ಕೆ ಹೋಗ್ಬೇಕು ಅಂತಂದ್ರೆ.
ಕೆಲ್ಸ ಇದ್ರಲ್ವಾ, ಕೆಲ್ಸ ಇಲ್ದ ದಿವಸ ಬರ್ತೀನಿ ಅನ್ನಕ್ಕಾಗೋದಿಲ್ಲ.
ಏನ್ ಕೆಲಸ ಏನೋ ನಮ್ಮ ಮಟ್ಟಿಲಿ ಏನು 25 ಜನ ಅವತ್ತಿನ ಕಾಲದಲ್ಲಿ ಮನೆ ತುಂಬ ಕಮ್ಮಿ ಅಂದ್ರೆ 20 ಜನ ಇರ್ತಿದ್ರು, ನಿಭಾಯಿಸ್ಕೊಂಡು ಹೋಯ್ತಿದ್ರು. ಯಾರು ಇಲ್ಲ ಇರೋದಿಲ್ಲ, ಎರಡು ಸಣ್ಣಕ್ಳು ಇನ್ನೊಂದು ನೆಲದಲ್ಲಿ ಆಡ್ತಾರವು. ಇಷ್ಟಕ್ಕೆ ನಾನು ಅದು ಅವ್ನು ಯಾವನ್ಲ ಅಲ್ಲಿ ಅಲ್ಲಿ
ಅಲ್ಲಿ
ಇಷ್ಟಕ್ಕೆ ಇದನ್ನೇ ಏನು ಅಯ್ಯೋ ನಾನು ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು, ನೀರಿಡಿ, ಓ ಅಷ್ಟು ಜನ ಇದ್ರು ನಿಭಾಯಿಸ್ಕೊಂಡು ಹೋಯ್ತಿದ್ರು. ಈಗ ಬರೀ ಇಷ್ಟಕ್ಕೆ ಅಯ್ಯೋ ನನಗೆ ಆ ಕಷ್ಟ ಈ ಕಷ್ಟ ಅಂತ ಅನ್ನೋದು. ಇವತ್ತು ಕಿತ್ತಾಕೊಟ್ಟು ಬಂದೋಡಮ್ಮ, ನಾನು ಕಳೆ ಔಷಧಿ ಹೊಡಿಬೇಕು, ಪಟ್ಟ ಪಟ್ನೆ ಅಡುಗೆ ಮಾಡ್ಬಿಟ್ಟು ಈಗ ರೆಡಿ ಆದ್ರೆ ಸರಿ.
ನನ್ನ ಕೈಲಿ ಹಾಕಿಲ್ಲ ಇವತ್ತು.
ನಾನು
ನೆನ್ನೆ ಎಲ್ಲ ಬಟ್ಟೆ ಒಗ್ದು ಮನೆ ಒರೆಸಿ ಸಾಕಾಗ್ಬಿಟ್ಟದ ನನ್ಗೆ ಇವತ್ತು.
ಸಾಕಾಗಿದ್ರೆ ಏನೂ ಇಲ್ಲ, ಅಲ್ಲಿ ಕಳೆ ಕಿತ್ತಾಕದ್ಮೇಲೆ ಸರಿ ಐತಿದಿ.
ಅವು ಯಾವ ಗಲೀಜು ಬಟ್ಟೆ ತಂದು ಹಾಕಿದಲ್ಲ, ಆ ಉಜ್ಜತ್ಗೆ ಸಾಕಾಯ್ತು.
ಹಾಂ, ಯಾವ ಎಂಥ ಬಟ್ಟೆ ಆದರೂ ಒಗಿಲೇಬೇಕು. ನಿಮ್ಮ ಕೆಲಸ ಇನ್ನೇನು, ಅಡುಗೆ ಮಾಡೋದು, ಬಟ್ಟೆ ವಾಶ್ ಮಾಡೋದು, ಕೋಣೆ ಒಳಗಿರೋದು.
ಹ್ಞೂ
ಏನು ಅವತ್ತಿನರಂಗೆ ಏನೋ ಹೊಲ್ತಕ್ಕೆ ದಬಾಕಕ್ಕೇನೋ ಎನಿ ಟೈಮ್ ಬಂದಿರಾ? ಯಾವತ್ತ ಒಂದಿನ ಅಲ್ವಾ?
ಓ ಯಾವತ್ತ ಒಂದಿನ ಅಂತ, ಯಾವತ್ತ ಒಂದಿನ.
ಹ್ಞೂ, ಹೋಗಿಲ್ಲ.
ಆಟ ಆಟ.
ಅಯ್ಯೋ ಪರ್ ನನ್ನ ಮಗನೇ, ನನಗೆ ಹೋಗುದು ಬಿಟ್ಟಲ್ವಾ?
ನಾನು ವಾರ ಮಾಡಬೇಕು, ಆಯ್ಕಿಲ್ಲ ನನ್ನ ಕೈಲಿ ಇವತ್ತು.
ಎಷ್ಟು ವಾರ ಮಾಡಿಲೇ?
3 ವಾರ ಮಾಡ್ತೀನಿ.
ಯಾವ್ಯಾವುದಾ?
ಮಂಗಳವಾರ ಮಾಡ್ತೀನಿ, ಶುಕ್ರವಾರ ಮಾಡ್ತೀನಿ, ಭಾನುವಾರ ಮಾಡ್ತೀನಿ.
ಹಾಂ ಹಾಂ, 3 ವಾರವ?
ಹ್ಞೂ
ನೀವ ಮನೇಲಿ ಅದು ಎಷ್ಟೆಷ್ಟು ವಾರ ಮಾಡಾರ ಕಾಣೆ. ನಾನು ಕಂಡಂಗೆ ನಮ್ಮ ಮಟೀಲ್ ಮಾಡ್ತಿದ್ದು ಒಂದೇ ವಾರ, ಮಂಗಳವಾರ. ನಮ್ಮಯ್ಯ ಬನಂತಿ ಗುಡ್ಡ, ನಮ್ಮಯ್ಯ ಬನಂತಿ ಗುಡ್ಡ, ಅದರಿಂದ ನಾವು ಮಂಗಳವಾರ ಮಾಡ್ತಿದ್ದು ಹೆಚ್ಚಾಗಿ.
ಶುಕ್ರವಾರ
ಅದು ಬಿಟ್ಟರೆ ಭಾನುವಾರ ದಿನ ನಮ್ಮ ದೇವರು ಇದು ಶುಕ್ರವಾರನೂ ಇವಳು ಎಕ್ಸ್ಟ್ರಾ ಮಾಡ್ತಾ ಇರೋದು.
ಅಜ್ಜಿ ನಮ್ಮ ಅಜ್ಜಿ
ಅಮ್ಮ ದೀಪ ಹೊಸ್ತಿದ್ಲು, ನನ್ನ ಕೈಲೇ ಎಸಿಸ್ತಿದ್ಲು, ಎಲ್ಲನೂ
ಹಾಂ ಹಾಂ
ಜಯಮ್ಮಜ್ಜಿ.
ಒರ್ಸಿಸ್ಬಿಟ್ಟು ನಾನು ಕಂಡಂಗೆ.
ಹಾಂ ಹಾಂ ಹಾಂ.
ಹ್ಞೂ ಒರ್ಸ್ಬಿಟ್ಟು.
ಈಗ ಹಂಗಾರೆ ಬರೀಕಿಲ್ಲ ನೀನು?
ಹ್ಞೂ ಇವತ್ತು ಬದುಕಿಲ್ಲ, ನಾಳೆಗೆ ಹೋದ್ರೈತೆ ಬಿಡು.
ನಾಳಿಕೆ ಇನ್ನೊಂದು ಕತೆ ಹೊಡಿತಿದ್ದಿ.
ಹ್ಞೂ ನಾಳೆಗೆ ಏನು ಕೆಲಸ ಇಲ್ಲ.
ಹಾಂ, ಏನು ಕೆಲಸ ಇಲ್ಲ.
ಹಾಂ ಹ್ಞೂ ಶನಿವಾರ ಏನು ಮಾಡಿ?
ಹಾಂ ಹಾಂ,
ಹಾಂ ನೀನು ನನಗೆ ಬಟ್ಟೆ ತಗೊಟ್ಟಿಯ, ತಗೊಡಿಕಿಲ್ವ ಈಗ?
ಏನು ಬಟ್ಟೆಲೇ?
ಬಟ್ಟೆ ತಗೊಡ್ಬೇಕು.
ಯಾವ ಬಟ್ಟೆಯ ಅಂತ?
ಅಯ್ಯೋ ಇದಂಗೆ ನನಗೆಲ್ಲ ಬಟ್ಟೆ ಬೇಕು.
ಎಲ್ ಥರನೇ ದುಡ್ಡ ಇಲ್ಲಿ ಆ ಇದರಲ್ಲಿ ನಮ್ಮದು ಇದರಲ್ಲಿ ಮಳೆ ನೀರು ಸೋರ್ತದೆ, ಅಲ್ಲೇನಾರ ದುಡ್ಡು ಗಿಡ್ಡು ಏನಾರ ಉದ್ರದ ಅಟಿ ಒಳಿಕೆ
ದುಡ್ಡಾ? ಹ್ಞೂ ಇಲ್ಲಿ ವಿಡಿಯೋ ಮಾಡ್ತಲ್ವಾ, ಬರೀಕಿಲ್ವಾ?
ನೋಡಲ್ಲಿ. ಅದ್ಯಾರ ಜನ ಕೇಳ್ತಿದ್ರು ಹಂಗೆ, ನೀನುವೇ ವಿಡಿಯೋ ಮಾಡ್ತಾ ಇಲ್ವಾ ಬರ್ತಾ ಇಲ್ವಾ ಅಂತ ಅನ್ನೋಕ್ಕೆ. ಇನ್ನೂ ಅವೇನೇನೋ ಆಗಬೇಕು ಗೊತ್ತಾ?
ಹ್ಞೂ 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 ಈಗ ಸೌಂತಲ್ಲಿ ಎಷ್ಟು ದುಡ್ಡು ಮಾಡಿದೆ ಎಲ್ಲ?
ದುಡ್ಡು 5 ಲಕ್ಷ, 10 ಲಕ್ಷ, 1 ಮಿಲಿಯನು. ಯಾವ ಸೌತೆಲಿ ದಬ್ಬಕರು ಲೆಕ್ಕ ಲೆಕ್ಕ ಅಡುಗೆ ನೋಡಲ್ಲಿ ಅಡುಗೆ ಮಾಡ್ಕೊಟ್ಲಂತೆ, 1 ರೂಪಾಯಿ ಕೊಡ್ನಿಲ್ವಂತೆ.
ಹಾಂ ನಾನು ಅಡುಗೆ ಎಲ್ಲ ಮಾಡ್ಕೊಟ್ನಲ್ಲ, ನನಗೆಲ್ಲ 1 ರೂಪಾಯಿ ಕೊಟ್ಟ? ಹಾಂ ಆಳುಗಳಿಗೆಲ್ಲ ಅಡುಗೆ ಮಾಡ್ಕೊಟ್ನಲ್ಲ ಎರಡು ಟೈಮು.
ಅಲ್ಲ, 50,000 ಬಂಡವಾಳ ಹಾಕಿ ಆದದ್ದೇ 30,000. ಈಗ ಆ ಬೆಳೆ ಏನಾರ ಮಾಡ್ಬೇಕಾ ಹೊಲ್ಕೆ ಅಂತಂದ್ರೆ ಆ 30,000 ಅಲ್ಲೇ ತಿರೈತದೆ, ಇವಳಿಗೆ ಬೇರೆ ಕೊಡ್ಬೇಕಂತೆ ಅಡುಗೆ ಮಾಡ್ಕೊಟ್ಟದಕ್ಕೆ.
ಹಾಂ ಅಡುಗೆ ಎಲ್ಲ ಮಾಡ್ಕೊಟ್ನಲ್ಲ ಆಳಿಗೆ. ಹ್ಞೂ
ಅಲ್ಲ, ಇವಳು ಹೆಂಗೆ ಕೂಲಿ ಕೂಲಿ ಮಾಡಕ್ ಬತ್ತಾರಲ್ಲ ಅಲ್ಲಿ ಹೆಂಗಸ್ರು ಸೌತೆಕಾಯಿ ಕೀಳಕ್ ಬತ್ತಿದ್ರಲ್ಲ, ಹಂಗೆ ಕೇಳ್ತಾರದು.
ಅಲ್ಲ, ಅದಕ್ಕೆ ಏನಾರ ತೆಗೆದು ಕೊಟ್ಟ ಇಲ್ಲ ದುಡ್ಡು ಕೊಟ್ಟ ಏನಾರ?
ಹಾಂ, ಎಷ್ಟು ದಿನ ಅಡುಗೆ ಮಾಡ್ಕೊಟ್ಟಿದ್ದೆ?
ಹಾಂ ಆ ಸೌತೆಕಾಯಿ ತಿರೋ ಗಂಟ್ಲು ಮಾಡೀನಿ.
ಎಷ್ಟು ದಿನ? ಅಲ್ಲಿಗೆ ಇವಳು ಕೂಲಿ ಹೇಳದ್ಲು, ಎಲ್ಲೋ ಮಾಡ್ಕೊಟ್ಟಿರೋದೇ 4 ದಿನ, ಅವರು ಕಿತ್ತದೇ 4-5 ಕುಯ್ಲು.
ಹಾಂ ಹಾಂ ಹ್ಞೂ
4-5 ದಿನಕ್ಕೆ ಎಷ್ಟಾಯ್ತು ಹಂಗಾರೆ? 400 ರೂಪಾಯಿ ನಂಗೆ 4,000, 400 ಹತ್ರ 4,000, 2,000 ರೂಪಾಯಿ ಆಯಿತು. 2,000 ರೂಪಾಯಿಗೆ ಕೂಲಿ ಹಾಳಾಗೋದ್ಲು ಇವಳು.
ಹ್ಞೂ ಅಲ್ಲ, ನೀನು ಏನಾರ ನನ್ನ ಹೆಂಡತಿ ಮಾಡ್ಕೊಟ್ಟಾಳೆ ಅಂತ ನೀನ್ ಏನಾರ ತೆಗೆದ್ಕೊಟ್ಟ?
ಹಾಂ ಬಟ್ಟೆ ಎಷ್ಟಾರ ತೆಗೆದುಕೊಡು, ಅಷ್ಟೇ. ಒಂದು 4 ಸಲ ಹಾಕಿದ್ಮೇಲೆ ಆಲೆ ಅವು ಎಲ್ಲೋ ಮೂಟೆ ಕಟ್ಟಿ ಎಸ್ಬಿಟ್ಟಿರ್ತಾಳೆ. ನಾನು ಮದುವೆಲಿ ತಗೊಂಡಿರೋ ಬಟ್ಟೆ ಹಂಗೆ ಇವೆ ಇನ್ನ.
ಅಂದ್ರೆ ನಾನು
ನಾನು ಮದುವೆಲಿ ತಗೊಂಡಿರೋ ಚಪ್ಪಲಿ ಹಂಗೆ ಇವೆ ಇನ್ನ ಉಪಯೋಗಿಸ್ತಾನೆ. ಅಂದರೆ ಹೊಲ್ತಕ್ ಪಲ್ತಕ್ಕೆಲ್ಲ ಒಂದು 200 ರೂಪಾಯಿ ಚಪ್ಪಲಿ ತಗೊಬಿಡ್ತೀನಿ, ಅವರಲ್ಲೇ ಕತೆ ಕಳೀತಾವನೆ.
ಚಪ್ಲಿನೂ ತೆಗೆದ್ಕೊಟ್ಟಿಲ್ಲ ನಿನ್ನ.
ಯಾಡಲ್ಲಿ ಚಪ್ಪಲಿನೇ ತೆಗೆದು ಕೊಟ್ಟಿಲ್ವಂತೆ.
ಯಾವಾಗ ಅದೊಂದು ಊರ್
5 ಜೊತೆ ಚಪ್ಪಲಿ ತಗೊಟ್ಟಿರೋದು, ಚಪ್ಪಲಿನೇ ತಗೊಟ್ಟಿಲ್ಲ ಅಂತೇಳಿ.
ಯಾವಾಗ್ರೀ?
ಅದೇ ತಕೊಟ್ಟಾಗ ಮಾತ್ರ ಗೊತ್ತಿರ್ತದೆ, ತಕೊಟ್ಟಾಗ ಮಾತ್ರ ಗೊತ್ತಿರ್ತದೆ ಅಷ್ಟೇ. ಅದಾಲಿ ಹಳೇದಾಗೋಯ್ತಲ್ಲ, ತಗೊಟ್ಟೇ ಇಲ್ಲ.
ಅವಾಗ ತಗೊಟ್ಟಿದಿ.
ಹಾಂ ನೋಡು, ತಕೊಟ್ಟೇ ಇಲ್ಲ ಅಂತ ಒಂದ್ಸಲ ಅಂದ್ಲು, ಈಗ ಅವಾಗ ತಗೊಟ್ಟಿದ್ದಿ ಅಂತವಳೆ.
ಈಗ ನಮ್ಮ ಮೈಕ್ಳು ಹುಟ್ಟಾದ್ಮೇಲೆ ನೀನ್ ಚಪ್ಲಿನೇ ತಗೊಟ್ಟಿಲ್ಲ ನೀನು. ಫಸ್ಟ್ ಇದು ಯಾವಾಗ್ಲೇ ಒಂದ್ಸಲ ನಮ್ಮ ಮದ್ವೆ ಆದ ಹೊಸದ್ರಲ್ಲಿ ತೆಗೆದ್ಕೊಟ್ಟಿದ್ದೆ.
ಹಾಂ ಹಾಂ ಹಾಂ
ಆಮೇಲೆ ದುಡ್ಡು ಕೊಡ್ತಿದ್ದೆ, ನಾನೇ ತಗೊಬಿಡ್ತಿದ್ದೆ.
ಹಾಂ ಅದು ದುಡ್ಡು ಕೊಟ್ರೆ ತಗೊಂಡಂಗಲ್ಲ, ನಾ ತೆಗೆದು ಕೊಟ್ರೆ ಮಾತ್ರ ತಗೊಂಡಂಗೆ.
ನೀನ್ ಅಂಗಡಿಗೆ ಕರ್ಕೊ ಹೋಗಿ ತಗೊಟ್ಟಿಲ್ಲ ನೀನು.
ಹಾಂ, ಅಂಗಡಿ ಕರ್ಕೊಂಡೋಗಿ ಓ ಹಂಗೆ ಇದು ಯಾರೋ ಹೇಳ್ತಿದ್ರು, ಅಯ್ಯೋ ನನ್ನ ಗಂಡ 1000 ಕೇಳಿದ್ರೆ 2000 ಕೊಡ್ತಾನೆ, ಜೊತೆಲಿ ಕರ್ಕೊಂಡೋಯ್ಕಿಲ್ಲ ಅಂತ.
ತಗೊಟ್ಟಿಲ್ಲ ಯಾವಾಗ್ಲೂ.
ಹಂಗೆ ಇವಳನ್ನ ಜೊತೆಲಿ ಕರ್ಕೊಂಡೋಗಿ ತಗೊಡ್ಬೇಕಂತೆ. ನಾನು ತಗೊಬಂದು ಕೊಟ್ರೆ ಅವು ಅಲ್ಲಿ ಸಲ್ಲಿಕ್ಕಿಲ್ಲ, ಅವು ಅದೇನೋ ಸಂಘದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ ಅಂತಾರಲ್ಲ ಹಂಗೆ.
ನೀನೇ ತಗೊಬಂದ್ ಕೊಡು, ಆಯ್ತು, ನೀನೇ ತಂದ್ಕೊಡು.
ಹಾಂ ನಾನೇ ಹಾಂ ಆಯ್ತು, ಅವು ಚೆನ್ನಾಗಿರವ.
ಹಾಂ, ನಾನೇನು ಬರೀಕಿಲ್ಲ, ನೀನು ಚೆನ್ನಾಗಿರೋ ತಂದ್ಕೊಡ್ಬೇಕು.
ಇವ್ರು ಹೆಂಗೆ ಗೊತ್ತಾ, ಡಿಸೈನ್ ಕಾಣಬೇಕು, ಅದು ಹೆಂಗಾರ ಕಾಣಲಿ, ಅದು ಅಸಹ್ಯವಾಗಿ ಕಾಣಲಿ, ಯಾಕಂದ್ರೆ ಕಾಲ್ಗೆ ಡಿಸೈನ್ ಇರಬೇಕು.
ಅಸಹ್ಯ ಕಂಡ್ರೆ ನಾನು ಆಕಳಿಕೆ ಇಲ್ಲ ನಾನು.
ಹ್ಞೂ ಹಿರಿಮಳಿಲಿ ಚಪ್ಪಲಿ ತೆಗೆದು ಮಡಗಿದಾಳ, ಹೌಸ್ ಮಡಗಿದಾಳ. ಇವನು ಅಷ್ಟ ತಿಂದು ಹೇಳ್ತಾವನೆ, ನಾನು ಕೇಳ್ಕೊಂಡಿರ್ನಿಲ್ಲ. ಇವಳ ಕೆಲಸ ಹಂಗೆ.
ಏಯ್, ನಿಸು ತಕೊಟ್ಲು ಅವತ್ತು.
ಹಾಂ ಕಮ್ಮಿ ನನಗೆ ಗೊತ್ತಿಲ್ಲದೆ 4-5 ಜೊತೆ ತೆಗೆದವಳೆ, ಹೌಸ್ ಮಡಿಕೊಬಿಡೋದು.
ಏ, ಒಂದೇ ಜೊತೆ, ನಾಲ್ಕೈದು ಜೊತೆ ಇಲ್ಲ ಅಲ್ಲಿ.
ಹಾಂ ಹಾಂ ಹಾಂ
ಹೇಳ್ತೀನಿ ಕೇಳು, ಅದು ನಾನು ತಗೊಳ್ಳಿಲ್ಲ.
ಹಾಂ ಹಾಂ
ನಿಸು ತಕತಿದ್ಲ ಅವತ್ತು, ನನ್ಗೊಂದ್ ಜೊತೆ ತೆಗೆದು ಕೊಟ್ಲು, ಅವು ಇದ್ದವೆ ಒಂದ್ ಜೊತೆ ಅಂತ.
ಹಾಂ ಹಾಂ ಇನ್ಯಾಕೆ ಚಪ್ಪಲಿ ಮತ್ತೆ ಇದ್ರೆ?
ಹಾಂ, ಇವು ಮನೆ ತಗೊಳ್ಳು ಕಿತ್ತೋಯ್ತವೆ.
ಓ ಒಟ್ನಲ್ಲಿ ಇವು ಅವಳು ತಗೊಟ್ಟವಳೆ, ನಾನೇ ತಗೊಡ್ಬೇಕು.
ನೀನೇ ತಕೊಡ್ಬೇಕೀಗ ಒಂದ್ 2 ಜೊತೆ ನೀನ್ ತಕೊಡ್ಬೇಕು.
ಅದೇನಾರ ಮಾಡ್ಕೊ, ಸಂಪಾದನೆ ಮಾಡು ಬಿಡು ಒಟ್ನಲ್ಲಿ.
ಈಗ ಡೈಲಿ ವೇರ್ಗೆ ಒಂದ್ ಜೊತೆ, ಹೋಗ ಬರ್ತಕ್ಕ ಒಂದ್ ಜೊತೆ ತೆಗೆದು ಕೊಡ್ಬೇಕು ನಿಂಗೆ.
ಹಾಂ ಹ್ಞೂ ಆಮೇಕೆ ಇನ್ನು ಯಾವ್ದಾರು ಅಫಿಷಿಯಲ್ ಫಂಕ್ಷನ್ಗೆ ಹೋದ್ರೆ ಅಲ್ಲಿಗೆ?
2 ಜೊತೆ. ಅದಕ್ಕೆ ಈಗ ಮದ್ವೆ ಬಿದ್ದಾವೆ, ಮದ್ವೆಗಳು ಬೇಕು.
ಹ್ಞೂ ಹಾಂ ಗ್ರ್ಯಾಂಡಾಗಿ ವರ್ಕೆಲ್ಲ ಇರ್ಬೇಕಾ ಚಪ್ಪಲಿಲಿ?
ಗ್ರ್ಯಾಂಡಾಗಿ ತಗೋಬೇಕು.
ಒಂದು 10,000 ರೂಪಾಯಿ ತಂದ್ರೆ ಅದದ.
10,000 ರೂಪಾಯಿ ಬೇಡ. ಅಯ್ಯೋ,
ಅಲ್ಲಿ ಚಪ್ಪಲಿನ ತಗೊಬತ್ತಾವ ನಮ್ಮ ಮೈಕ್ಳು. ಇವಳು ಹೌಸ್ ಮಡಗಿರವ, ನನಗೆ ಗೊತ್ತಿಲ್ದಂಗೆ ಹೌಸ್ ಮಡ್ಗವಳೆ, ಚಪ್ಪಲಿನ ತಗೊಬತ್ತಾವೆ.
ರೀ, ಅವು ನೀನು ಹೇಳಿದ್ರೆ ತಗೊಳಿಕಿಲ್ಲ ಅಂತ ಹೇಳ್ತಿರ್ಲಿಲ್ಲ ನಾನು.
ಹಾಂ ತೊಪ್ಪೆನೆಲ್ದಲ್ಲಿ
ನಾನು ಅದಕ್ಕೆ ತೆಗೆಸ್ಕೋಬೇಕು, ಹೇಳ್ಬಾರ್ದು ಅಂತಿದ್ದೆ.
ನೋಡಿ ಹೇಳಿ, ಇಂಥ ಲೇಡೀಸು ಇರ್ತಾರೆ, ಇಡ್ತಿರುವೆ ಅಟ್ಟಿಲಿ ಹುಷಾರಾಗಿರ್ಬೇಕು.
ಒಂದೊಂದ್ ಜೊತೆ ತಕೊಬಿಟ್ರೆ ಸಾಕ?
ಹಾಂ
ಒಂದ್ ಜೊತೆ ತಕೊಬಿಟ್ರೆ ಸಾಕ?
ಹಾಂ ನನಗೆ ನಿನ್ನ ಕಣ್ಣಿಗೆ ನಾನು ಸೋಕಿ ಮಾಡೋ ನಂಗೆ ಕಂಡನ?
ಈಗ ಅವನ ನೀನ್ ಸೋಕಿ ಬಡಿಕಿಲ್ಲ, ನಾನ್ ಮಾಡ್ಬೇಕು.
ನೀನು ಮಾಡಕ್ಕೂ ಬಿಡಿಕಿಲ್ಲ, ನಾನು ಹೆಂಗಿವ್ನಿ ಹಂಗೆ ಇರಬೇಕು, ಕಟ್ಕೊಂಡಳವೆ, ಇಲ್ಲ ಅಂದ್ರೆ ಮೂತಿಯ ಕೆಚ್ಚು ಬಿಡೋದೆಯ.
ಅದಕ್ಕೆ ಇವ್ರು ಹೆಂಗಿರ್ಬೇಕು, ನಾನ್ ಮಾಡ್ಬೇಕು.
ನೀನು ಮಾಡಕ್ಕೂ ಬಿಡಿಕಿಲ್ಲ ನಾನು.
ನಾನು ಇದ್ರಲ್ಲಿ ಮಾಡ್ದೆ ಹೋದ್ರುವೆ, ಚಪ್ಲಿ ಬಟ್ಟೆಲ್
ಅವಲ್ಲ ಹೊಟ್ಟೆ ತುಂಬೋದು, ಅವಲ್ಲ ಹೊಟ್ಟೆ ತುಂಬೋದು ಹೇಳ್ನಿಲ್ವಾ? ಇಲ್ಲಿ 2 ಕ್ವಿಂಟಲ್ ಅಕ್ಕಿ ಇವೆ, ದಿನಕ್ಕೆ 2 ಸೇರು ಹಾಕೊಂಡ್ ತಿನ್ನು.
ಮಾಡ್ದೆ ಹೋದ್ರುವೆ.
ಸೋಕಿ ಪಾಕಿ ನಮ್ಮ ಹತ್ರ ನಡೀಕಿಲ್ಲ, ಮುಸುಡಿ ಕೆಚ್ಚಾಕ್ಬಿಡ್ತೀನಿ.
ನಾನೇನು ಲಿಪ್ಸ್ಟಿಕ್ ತಕೊಡು, ಕೆನರ ತಕೊಡು, ಆಮೇಲೆ ಚಿನ್ನ ಚಿನ್ನ ತಕೊಡು.
ಹಾಂ ಹಾಂ ಅಯ್ಯೋ, ಈ ಮನೆ ಅಲ್ಲದೆ ಏನಾರ ದೊಡ್ಡ ಶ್ರೀಮಂತರ ಮನೆ ಆಗಿದ್ರೆ ಅವನು ಬಿಡ್ತಿರ್ಲಿಲ್ಲ ಬೇಕಾರೆ.
ಹಾಂ, ಅವನು ಬೇಕಾದ್ರೆ ಕೇಳ್ಬೇಕನ, ಮೇಕಪ್ ಮಾಡ್ಕೊಂಡ್ ಬರೀ ಕನ್ನಡಿ ಮುಂದೆನೆ ನಿಂತಿರ್ತಿದ್ದೆ ನಾವು ಬೇಕಾರೆ.
ನಾನು ಯಾವ ಮೇಕಪ್ ಮಾಡ್ಕೊಂಡ್ ನಾನು ಇರೋದೇ ಸಾಕು.
ಹಾಂ, ಅಲ್ಲ ಹಂಗೇನಾರ ಇದ್ದಿದ್ರೆ ನಾನಿಲ್ಲ ಅದ ಹಾಕ್ತೀನಲ್ಲ, ಅದಕ್ಕೆ ಹಿಂಗೆ.
ನಾನು ಏನು ಕೇಳೋದು ಗೊತ್ತಾ? ಹ್ಞೂ ಹ್ಞೂ ಡಾಕ್ಟ್ರು ಬೇರೆ ತೆಗಿಸ್ಕೊಳ್ಳೋ ರೂಟ್ ನಮ್ಗೆ ಗೊತ್ತು.
ಹ್ಞೂ, ಅಯ್ಯಯ್ಯೋ ಇಲ್ಲ, ಅಯ್ಯೋ ಹ್ಞೂ ತೆಗಸ್ಕತ್ತೀರಿ.
ತೆಗಿಸ್ಕೊತೀವಿ.
ರೂಟ್ ಬೇರೆ ಗೊತ್ತಾ ನಿಮಗೆ? ಹಾಂ, ಅದು ಯಾವ್ಯಾವ ರೂಟು ಇವೆಲ್ಲ ಹೆಂಗಸ್ರುಗಳು ಗೊತ್ತಿರೋ ರೂಟು, ನಮಗೆ ಗೊತ್ತಿಲ್ಲ.
ತೆಗಿಸ್ಕೊತೀವಿ. ತಗೊಂಡಿಲ್ಲ ಅಂದ್ರೆ ನಮ್ಗೆ ತಗೊಟ್ಟಿಯ ಕಟ್ಕೊಂಬಂದಿಲ್ವಾ?
ಹಾಂ, ಅಯ್ಯೋ ಅಯ್ಯೋ, ಅಲ್ಲಿ ನೋಡು ವರ್ಷ ವರ್ಷ ಹೆಂಗೆ ತೆಗಿತಾಳೆ.
ಅಡುಗೆ ಮಾಡಿತ್ತಲ್ಲ ನಿನಗೆ 3 ಹೊತ್ತು ಅಡುಗೆ ಮಾಡಿ, ಆಮೇಲೆ 2-2 ದಿನಕ್ಕೆ ಬೇರೆ ಮೊಟ್ಟೆ ಬೇಯಿಸಿ,
ಹಾಂ ಹಾಂ, ಓಹ್, ಅಲ್ಲಿ ಅದನ್ನೂ ಹೇಳ್ತಾವಳು ವಿಡಿಯೋದಲ್ಲಿ, ಮೊಟ್ಟೆ ಬೇಯಿಸ್ಕೊ ಗಂಡನ್ಗೆ ಎರಡು ಮೊಟ್ಟೆ ಬೇಯಿಸ್ಕೊಡೋದನ್ನು ಹೇಳ್ಕತ್ತಾವಳೆ.
2 ಥರ ಸಾರು ಮಾಡಿ, ಇಲ್ಲಿ ಆಮೇಲೆ ಬೇರೆ ಥರ ಸಾರು ಮಾಡಿ.
ಅಲ್ಲ ಜವಾಬ್ದಾರಿ ಅಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಒಂದು ಮನೆ ಕಟ್ಟೋದಾಗ್ಲಿ, ಒಂದು ಸೈಟ್ಗಳು ತಗೊಳ್ಳೋದಾಗ್ಲಿ, ಜಮೀನು ತಗೊಳ್ಳೋದಾಗ್ಲಿ, ಒಂದು ದೊಡ್ಡ ದೊಡ್ಡ ವ್ಯವಹಾರ ಮಾಡೋದಾಗ್ಲಿ ಗಂಡಸರು ಹೇಳ್ಕೊಳ್ಳೋದೇ ಇಲ್ಲ. ಎರಡು ಮೊಟ್ಟೆ ಬೇಯಿಸ್ಕೊಟ್ಟೆ ಅಂತ ಹೇಳ್ತಾವಳೆ ಗಂಡನ್ಗೆ ಎರಡು ಮೊಟ್ಟೆ ಬೇಯಿಸ್ಕೊಟ್ಟದ್ನು ಅದು ಒಂದು ಮ್ಯಾಟ್ರು.
ಅಲ್ಲ ನಿನಗೆ ಒಂದಿನ ಬಿಟ್ಟು ಒಂದಿನ ನಾನು
ಅದೇ ಇದು ಯಾವುದೋ ವಿಡಿಯೋ ಕಾಮಿಡಿಗಳಲ್ಲಿ ನೋಡ್ತೀವಲ್ಲ, ಒಂದು ಕ್ಲಿಪ್ ತಗೊಬಿಟ್ಟು ಎಣ್ಣೆಗಳು ಊರು ತುಂಬ ಹೇಳ್ಕೊಂಬಂದಾರಂತೆ, ಇಲ್ಲಿ ಚೆನ್ನಾಗಿದ್ದದ್ ನೋಡು ಕ್ಲಿಪ್ ತಗೊಂಡಿನಿ 10 ರೂಪಾಯಿ ಕೊಟ್ಟಿ ಅಂತ. ಗಂಡ ಐಕ್ಳು 5,000 ರೂಪಾಯಿ ಡಾಬಾದಲ್ಲಿ ಎಣ್ಣೆ ಕುಡಿದ್ಬಿಟ್ಟು ಬಂದ್ರು ಯಾರಿಗೂ ಹೇಳ್ಕೊಳಿಕಿಲ್ಲ.
ನೀವು ಅಲ್ರಿಗೆ ಅಲ್ಗೆ ಏನು ಹೇಳು, ನೀವು ಮಳ್ಮಳ್ರಂಗಿರ್ತೀರಿ.
ಹಾಂ, ಮುಳ್ ಮುಳ್ರಂಗೆ ಇರ್ತಾರೆ, ಮುಳ್ ಮುಳ್ರಂಗೆ, ಬಗಳ ಬಗಳ ಬಗಳ.
ನಾವು ಬಗ್ಲ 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 ಅಂತೀವಿ.
ಹಾಂ, ಅಯ್ಯೋ
ನಾವು ಯಾವ್ದನ್ನೂ ಮುಚ್ಚಿಟ್ಕೊಳಿಕ್ಕಿಲ್ಲ, ಫ್ರೆಂಡ್ಸ್ಗಳ ಜೊತೆ ಆಗಲಿ ಗಂಡನ ಜೊತೆ ಆಗಲಿ ಯಾವ್ದನ್ನೂ ಮುಚ್ಚಿಟ್ಕೊಳಿಕ್ಕಿಲ್ಲ.
ಅಯ್ಯೋ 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 ಅಯ್ಯೋ,
ನಿಮ್ಮ ಥರ ಅಲ್ಲ, ಕೊತ್ತಿ ಕೊತ್ತಿ ಥರ ಇರಲ್ಲ ನಾವು.
ನನ್ನಂಗೆ ನಾನು ಹೆಂಗೆ ಅಂತ ನಮ್ಮ ಕರ್ನಾಟಕಕ್ಕೆ ಗೊತ್ತು. ಹೋಗೋ ಬಡ್ಡಿ ಇದೆ, ಹೋಗೋ ಬಡ್ಡಿ ಇದೆ.
ಹೇಳ್ತದೆ ತಿರ್ಗಾ ಬೇರೆ.
Okay, thank you, thank you so much, thank you so much, thank you so much, love you, bye. Thanks ಹೇಳ್ಬಿಡು ನೀನು. ಹೇಳೋದು ಹೆಂಗೆ ಹೇಳಿ thanks?
ಆಯ್ತು, ಬಾಯ್ ಬಾಯ್ ಆಯ್ತಾಗಿ.
ಏಯ್ Thanks ಹೇಳೋದು ಹೆಂಗೆ?
Thank you, thank you, thank you.
Thank you ಅಲ್ಲ, thank you.
ಹಾಂ, thank you, thanks ಅಂತ ಹೇಳ್ತೀನಿ ಬಿಡು.
Thanks ಅಲ್ಲ, thanks.
ಹ್ಞೂ, ಇನ್ನೇನಂತಾರೆ?
Thank you ಅಲ್ಲ, thank you, thank you.
thank you ಅಂದ್ರೇನು, thanks ಅಂದ್ರೇನು?
ಅದೇ ಗೊತ್ತಾಯಿಲ್ಲ.
ನಿಮ್ಮ ಅವ್ವನ
ಆಯಿತು, ಅಭಿನಂದನೆಗಳು ಅಂತ ಹೇಳು. ಇತ್ತ ಬಲ, ಅಭಿನಂದನೆಗಳು ಅಂತ ಹೇಳು.
ಬೇಡ ಅಂತ ಬೇರೆ ಹೇಳ್ಬೇಕು ರೀ, ಬೇಡ.
ಹಾಂ, ತೆಗಿಲ ಚೇರ ಪ್ರೇಮಲ್ ಬರ್ತದೆ.
ಅಭಿನಂದನೆಗಳು.
ಹಾಂ, ಅದಾರ ಹೇಳದ್ಲು ಸದ್ಯಕ್ಕೆ.